ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇದು ನಂದು ಕಡೆ ಶುಕ್ರವಾರ ಅಂದರೆ ಸಂಪತ್ ಶುಕ್ರವಾರದ ಪೂಜೆ ಆಗಿತ್ತು. ಮತ್ತು ಶುಕ್ರವಾರ ಶನಿವಾರ ಎರಡು ಪೂಜೆ ಮಾಡೋದು ಮತ್ತು ಪೂಜಾ ನೈವೇದ್ಯದ ಎಲ್ಲ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತ್ತೇನು. ಮೊದಲಿಗೆ ಗುರುವಾರ ದಿನ ಸಂಜೆ ಮಾಡಿ ಈ ರೀತಿ ನಾವು ಅಲಂಕಾರಕ್ಕೆ ಲಕ್ಷ್ಮೀ ಕುಂಡ್ರಸಕ್ಕೆ ಅಲಂಕಾರ ಮಾಡೋಕೆ ಈ ರೀತಿ ಪೀಠ ರೆಡಿ ಮಾಡ್ಕೊಂಡಿದ್ವಿ. ಆಮೇಲೆ ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಜಗಲಿ ಮೇಲಿನ ಪೂಜೆ ಮುಗಿಸಿನಿ. ಶ್ರಾವಣದಲ್ಲಿ ನಾಲ್ಕು ಶುಕ್ರವಾರ ಪೂಜೆ ಮಾಡೋದ್ರಿಂದ ನಾವು ಕಡೆಯ ಶುಕ್ರವಾರನ ಸೀರೆ ಉಡಿಸಿ ಪೂಜೆ ಮಾಡಿರ್ತೇವೆ. ಈ ರೀತಿ ಎಲ್ಲ ಅದನ್ನು ಮೊದಲು ರೆಡಿ ಮಾಡ್ಕೊಂಡು ಸೀರೆ ಉಡಿಸ್ಕೊಂಡು ಇಟ್ಕೊಂಡು ನಾನು ಡಬಲ್ ನೀರಿಗೆ ಮಾಡಿ ಕಾಸ ಈ ರೀತಿ ಡಿಫ್ರೆಂಟಾಗಿ ಈ ಈ ಸಲ ಸೀರೆ ಉಡಿಸಿ ಕಾಸ ಆಮೇಲೆ ದೇವರಿಗೆಲ್ಲ ಅಲಂಕಾರ ಮತ್ತು ಹಣ್ಣು ಹೂವು ನೈವೇದ್ಯ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡು ದೇವಿ ಅಲಂಕಾರ ಮಾತ್ರ ಭಾಳ ಚೆಂದಾಗಿತ್ತು. ಈ ರೀತಿ ನೋಡ್ರಿ ನಂದು ದೇವಿ ಅಲಂಕಾರ ಆಗಿತ್ತು. ದೇವಿ ಪೂಜೆ ಮಾಡಿ ಕಾಸ ಅಲಂಕಾರ ಮಾಡಿ ಕಾಸ ಆರತಿ ಹಚ್ಚಿಟ್ಟು ಅಡುಗೆ ಮಾಡ್ಕೊಳಕಂತೆ ಒಳಗೆ ಬನ್ನಿ. ನಾನು ಬೇಳೆ ಒಬ್ಬಟ್ಟಕ್ಕೆ ಹಿಂದಿನ ದಿವಸನ ಹೂರಣ ಮಾಡಿ ಇಟ್ಕೊಂಡಿರ್ತೀವಿ. ಆ ಥರದ ಹೋಳ್ಗೆ ಮಾಡಿ ಕಾಸ ಒಂದು ಸ್ವಲ್ಪ ನೈವೇದ್ಯಕ್ಕೆ ಮೊಸರನ್ನ, ಪುಳಿಯೋಗರೆ ಮತ್ತು ಚಿತ್ರಾನ್ನ ನಾ ಮೂರೂ ಎರಡು ಅನ್ನ ಮಾಡಿ ಕಾಸ ರೆಡಿ ಮಾಡಿ ಆಮೇಲೆ ಕಟ್ಟಿನ ಸಾರು, ಬದ್ನಿಕಾಯಿ ಎಣ್ಗಾಯಿ ಮತ್ತು ಕಾಳು ಪಲ್ಯ, ಬೀನ್ಸ್ ಪಲ್ಯ, ಈ ರೀತಿ ಚಪಾತಿ, ಹಾಲು, ತುಪ್ಪ ಎಲ್ಲ ರೆಡಿ ಮಾಡಿ ಕಾಸ ನಾನು ನೈವೇದ್ಯ ಮಾಡ್ಕೊಳಕ್ಕೆ ಬನ್ನಿ. ಅಡುಗೆ ಎಲ್ಲ ಮಾಡ್ಕೊಂಡು ರ ತಾಟೊಳಗೆ ನೈವೇದ್ಯಕ್ಕೆ ರೆಡಿ ಮಾಡಿ ಕಾಸ ನಾನು ಮಂಗಳಾರತಿ ಅಂದ ಮುಂಜಾನೆ ಪೂಜೆ ಈ ರೀತಿ ಮಾಡಿ ಕಾಸ ಮುಗಿಸಿದ್ನಿ ನಾನು. ಸಂಜೆ ಒಂದೆರಡು ಬಜ್ಜಿ ಅಂದ್ರೆ ಮುತ್ತೈದೆಯರಿಗೆ ಬಂದವ್ರಿಗೆಲ್ಲ ಒಂದು ಸ್ವಲ್ಪ ಏನಾರು ಕೊಡಬೇಕಂತೆ ಕೊಬ್ಬರಿ ಚಟ್ನಿ, ಆಮೇಲೆ ಮೈದಾ ಹಿಟ್ಟಿನ ಬಜ್ಜಿ ಮಾಡಿದ್ನಿ ನಾನು. ಆ ಥರ ರೆಸಿಪಿ ನಾನು ನಿಮ್ಮೊಂದಿಗೆ ಮುಂದಿನ ದಿನದಲ್ಲಿ ಹಂಚ್ಕೋತೇನೆ. ಆಮೇಲೆ ಮತ್ತು ನಾವು ಸಂಜೆ ಮಾಡಿ ಎಲ್ಲರೂ ಅಲಂಕಾರ ಮಾಡ್ಕೊಂಡು ಆಮೇಲೆ ದೇವರಿಗೆ ಆರತಿ ಮಾಡಕ್ಕೆ ಕರೆದಿದ್ದೆವು. ಈ ವರ್ಷ ನಮ್ಮ ಊರಲ್ಲಿ ಜಾತ್ರೆ ಆಗಿರೋದ್ರಿಂದ ನಾವು ಯಾರಿಗೂ ಉಡಿ ತುಂಬಂಗಿಲ್ಲ. ಇದು ಇದೊಂದು ವರ್ಷ ಅಷ್ಟೆ. ಈ ರೀತಿ ಎಲ್ಲರೂ ಆರತಿ ಮಾಡಕ್ಕೆ ಕರೆದ ಕಾಸ ನಾವು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತೇವೆ. ಈ ರೀತಿ ನಂದು ಕೊನೆಯ ಸಂಪತ್ತು ಶುಕ್ರವಾರ ಪೂಜೆ ಆಗಿತ್ತು.
ಶನಿವಾರ ಬೆಳಗ್ಗೆ ಮತ್ತು ಮುಂಜಾನೆ ಬೇಗ ಸ್ನಾನ ಮಾಡಿ ಕಾಸ ಮತ್ತು ದೇವಿಗೆ ಪೂಜೆ ಮಾಡಿ ಕಾಸ ನಾವು ಅವತ್ತು ಈ ಶ್ರಾವಣದೊಳಗೆ ನಾಲ್ಕು ವಾರದೊಳಗೆ ಒಂದು ವಾರರ ಪುಂಡಿ ಪಲ್ಯ, ರೊಟ್ಟಿ, ಮೊಸರು, ಅನ್ನ ಎಲ್ಲ ಈ ರೀತಿ ನೈವೇದ್ಯ ಮಾಡಿರ್ತೀವಿ. ಮಾರನೇ ದಿವಸ ಶನಿವಾರ ದಿವಸ ರೊಟ್ಟಿ, ಪುಂಡಿ ಪಲ್ಯ ಮತ್ತು ಬೆಣ್ಣೆ ಈ ರೀತಿ ನಾನು ನೈವೇದ್ಯ ಮಾಡಿ ಕಾಸ ದೇವಿನ ವಿಸರ್ಜನೆ ಮಾಡಿದ್ದು. ನಿಮಗೆಲ್ಲರಿಗೂ ಈ ನನ್ನ ಪೂಜಾ ವಿಡಿಯೋ ಮತ್ತು ಅಡುಗೆ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ನನ್ನ ಶುಕ್ರವಾರದ್ದು ಮತ್ತು ಶನಿವಾರದ್ದು ವಿಡಿಯೋ ಇದಾಗಿತ್ತು. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.